ಇದು ಬೆಟ್ಟದ ನೆಲ್ಲಿಕಾಯಿ ಒಂದು 1/4 kg ಅಷ್ಟಿದೆ. ಇದನ್ನು ಚಿಪ್ಸ್ ಮಾಡೋದ್ರಲ್ಲಿ ತುರಿದ್ಕೊಂಡಿದ್ದೀನಿ. ಈ ಥರ ತೆಳ್ಳಗೆ ಬರುತ್ತೆ ಅದು. ನೋಡಿ, ಮಾಮೂಲಿ ತುರಿಯೋಗಿಂತ ಇದು ತುರಿಯೋಕ್ಕೂ ಈಸಿ, ಮತ್ತು ಹೋಳು ಮಾಡೋದಕ್ಕಿಂತ ಇದು ಬೇಗ ಒಣಗುತ್ತೆ ಕೂಡ. ಅದರಿಂದ ಈ ಥರ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದೊಂದೂವರೆ ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಖಾರದ ಪುಡಿ ಆಪ್ಷನಲ್ ಅಷ್ಟೇ, ಇದನ್ನೇನು ಹಾಕೋ ಅಗತ್ಯ ಇಲ್ಲ. ಸಕ್ಕರೆ ಕೂಡ ಅಷ್ಟೇ, ನಿಮ್ಮಿಷ್ಟ. ಉಪ್ಪೊಂದೇ ಇದಕ್ಕೆ ಮುಖ್ಯ. ಉಪ್ಪಿನ ಜೊತೆಗೆ ಒಂದು ಸ್ವಲ್ಪ ಮೊಸರು, ಒಂದೆರಡು ಚಮಚ ಮೊಸರು ಹಾಕಿ ಚೆನ್ನಾಗಿ ಬೆರೆಸಿ ನೋಡಿ, ಬೀಜ ಈ ಥರ ಬಂದಿದೆ ತುರಿದಿಟ್ಕೊಂಡಿರೋದ್ರಲ್ಲಿ. ಇದು ಮೆಣಸಿನ ಪುಡಿ. ಇದನ್ನು ಚೆನ್ನಾಗಿ ಬೆರೆಸ್ಬಿಟ್ಟು ನೀವು ಬಿಸಿಲಲ್ಲಿ ಒಣಗಿಸಿ ಇಟ್ಕೋಬೇಕಷ್ಟೇ. ನಿಮ್ಗೆ ಯಾವಾಗ ಬೇಕೋ ಆವಾಗ, ಅಥವಾ ಕೆಲವು ಸಲ ಜರ್ನಿಲಿ ಕೂಡ ವಾಂತಿ ಬರೋಂಗಾಗುತ್ತೆ ಅನ್ನೋವಾಗಲೋ ಅಥವಾ ತಲೆ ತಿರುಗುತ್ತೆ ಅನ್ನೋವಾಗಲೋ ಆವಾಗ ಕೂಡ ಬಾಯಿಗೆ ಹಾಕ್ಕೋಬೋದು. ಡ್ರೈ ಮಾಡಿ ಇಟ್ಕೊಂಡಿದ್ರೆ ಇದು ವರ್ಷ 2 ವರ್ಷ ಎಲ್ಲ ಇದ್ದೇ ಇರುತ್ತೆ, ಏನೂ ಆಗೋದಿಲ್ಲ. ಒಣಗೋದು ಸುಲಭ. ದಪ್ಪ ಹೋಳು ಇದ್ದರೆ ಒಣಗೋದು ಕಷ್ಟ, ಅದು ಅಗಿಯೋದು ಕೂಡ ಕಷ್ಟ. ಇದು ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಅಗಿಯೋಕ್ಕೂ ಚೆನ್ನಾಗಿರುತ್ತೆ. ಇದನ್ನು ಒಂದು ಪೀಸ್ ಬಾಯಿಗೆ ಹಾಕ್ಕೊಂಡು ನೋಡಿ, ನಿಮ್ಮ ರುಚಿಗೆ ಇನ್ನೇನು ಹಾಕ್ಕೋಬೋದು ಅಂತ ನೋಡಿಕೊಂಡು ನೀವೇ ಹಾಕ್ಕೊಂಡು ಇದನ್ನು ಒಣಗೋವರೆಗೂ ಬಿಸಿಲಿಗಿಟ್ಟು ತೆಗೆಯೋದು ಅಷ್ಟೇ ಕೆಲಸ. ಬೇಕಿದ್ದರೆ ಇದಕ್ಕೆ ನೀವು ಜೀರಿಗೆ ಪುಡಿ ಕೂಡ ಹಾಕ್ಕೋಬಹುದು. ಆಗ ಬಾಯಲ್ಲಿ ಕಹಿ ಕಹಿ ಅನ್ನಿಸ್ದಾಗ, ಬಾಯಲ್ಲಿ ನೀರು ಉರ್ತಾ ಇದೆ ಅನ್ನಿಸ್ದಾಗ ಕೂಡ ಇದನ್ನು ಚಪ್ಪರಿಸ್ಬೋದು. ಸುಮ್ಮನೆ ಕೂಡ ಆವಾಗ ಆವಾಗಲೇ ಚಪ್ಪರಿಸ್ಬೋದು. ನೆಲ್ಲಿಕಾಯಿ ತಿಂದಂಗೆ ಆಗುತ್ತೆ. ಆರೋಗ್ಯಕ್ಕೆ ಅದು ತುಂಬ ಒಳ್ಳೆಯದು ಅಂತ ಎಲ್ರಿಗೂ ಗೊತ್ತೇ ಇದೆ ಅಲ್ವಾ? ಇದನ್ನು ಸುಲಭವಾಗಿ ಮಾಡಿ ಎಲ್ಲರೂ ಆರೋಗ್ಯ ಪಡೀರಿ. ಇನ್ನೊಂದು 1/4 kg ಇದನ್ನು ಈ ಥರ ತುರಿದಿದ್ದೀನಿ. ಇದಕ್ಕೆ ಒಂದು 2-3 ಸ್ಪೂನಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಬೆರೆಸಿ ಒಂದು ಬಾಟ್ಲಿಗೆ ಹಾಕಿಟ್ಕೊಂಡ್ಬಿಟ್ರೆ ಆಯಿತು. ಅದನ್ನು ನಾವು ಚಿತ್ರಾನ್ನ ಏನಾದರೂ ಮಾಡಬೇಕಿದ್ರೆ ಇದನ್ನು ಹಾಕ್ಕೋಬಹುದು. ಮತ್ತು ನೆಲ್ಲಿ ಚಟ್ಟು ಅಂತ ಮಾಡ್ತಾರಲ್ಲ, ಚಟ್ನಿ ಮಾಡ್ತಾರಲ್ವ, ಒಣಗಿಸಿಟ್ಕೊಂಡು ಮಾಡ್ತಾರಲ್ವ, ಆ ಒಣಗಿಸಿಟ್ಕೊಂಡಿರೋ ಬದಲು ಇದನ್ನು ಹಸಿದನ್ನು ಉಪಯೋಗಿಸ್ಬಹುದು. ಇನ್ಯಾವುದಕ್ಕಾದ್ರೂ ಹುಳಿ ಬೇಕಾದ್ರೂ ಉಪಯೋಗಿಸ್ಕೋಬೋದು. ಬೇಕಿದ್ದರೆ ಒಂದು ಸ್ವಲ್ಪ ಹೊರಗಡೆ ತಕ್ಕೊಂಡು, ಈಚೆನೇ ಇರುತ್ತೆ, ಫ್ರಿಜ್ಜಲ್ಲಿಡೋ ಕೆಲಸ ಇಲ್ಲ ಆ್ಯಕ್ಚುಲಿ ಇದು. ಇವಾಗ ಫ್ರಿಜ್ ಇರೋದ್ರಿಂದ ಅದರಲ್ಲಿ ಇಡ್ತೀವಿ ಅಷ್ಟೇ. ಬೇಕಿದ್ದರೆ ಸ್ವಲ್ಪ ಉಪ್ಪು ಖಾರ ಹಾಕ್ಕೊಂಡು ಸ್ವಲ್ಪ ದಿವಸ ಬಿಟ್ಟು ಉಪ್ಪಿನಕಾಯಿ ಥರ ಉಪಯೋಗಿಸ್ಬಹುದು. ನೆಲ್ಲಿಕಾಯಿ ವರ್ಷ ಪೂರ್ತಿ ಈ ಥರ ಉಪಯೋಗಿಸ್ಬೋದು. ನೋಡಿ, ಈ ಬಾಟ್ಲಿಗೆ ತುಂಬಿಟ್ಟಿದ್ದೀನಿ. ನೀವು ಚಿತ್ರಾನ್ನಕ್ಕೆ ಹಸಿಮೆಣಸಿನ್ಕಾಯಿ ಹಾಕಿ ಒಗ್ಗರಣೆ ಹಾಕ್ತಿರಲ್ಲ, ಆವಾಗ ನಿಮಗೆ ಹುಳಿಗೆ ಎಷ್ಟು ಬೇಕೋ ಅಷ್ಟು ಈ ತುರಿಯನ್ನು ಹಾಕ್ಕೊಂಡು ಒಂದು ಸುತ್ತು ಹುರಿದು ಬಿಟ್ಟರೆ ಆಯಿತು. ಆದರೆ ಅನ್ನಕ್ಕೆ ಉಪ್ಪು ಕಮ್ಮಿ ಹಾಕ್ಕೊಳ್ಳಿ, ಇದರಲ್ಲಿ ಉಪ್ಪಿರೋದ್ರಿಂದ ಈ ಥರನೂ ಮಾಡ್ಕೋಬಹುದು. ಕಳೆದ ಸರಿ ತುರಿದಲ್ಲೇ ಮಿಕ್ಸಿಗೆ ಹಾಕಿ ಮಾಡೋದು ಹೇಗೆ ಅಂತ ಹೇಳಿದ್ದೆ. ನೋಡಿ, ಇದು ಬಿಸಿಲಿಗಿಟ್ಟಿದ್ವಲ್ಲ, ಇವಾಗ ಒಣಗಿದೆ. ಇವಾಗ ಒಂದು ಬಾಟ್ಲಿಗೆ ಹಾಕಿಟ್ಕೊಂಡ್ಬಿಟ್ರೆ ಆಯಿತು. ಬೇಕಿದ್ದಾಗ ಎಂಥ ಮುದುಕರು ಕೂಡ, ಹಲ್ಲಿಲ್ಲದೆ ಇರೋರು ಕೂಡ ಇದನ್ನು ಚಪ್ಪರಿಸ್ಬಹುದು. ಮತ್ತು ಟ್ರಾವೆಲ್ಗೆ ತಗೊಂಡು ಹೋಗೋಕ್ಕೂ ಚೆನ್ನಾಗಿರುತ್ತೆ, ಮಾಡೋದು ಕೂಡ ಸುಲಭ.